ಅಂಜನಾದ್ರಿಯಲ್ಲಿ ಧಾರ್ಮಿಕ ಕಂಬಗಳ ವಿವಾದ ಇತ್ತಲ್ಲ, ಅದು ತಾರಕಕ್ಕೇರಿತು. ವಿದ್ಯುತ್ ಕಂಬಗಳಲ್ಲಿ ಬಿಲ್ಲು, ಬಾಣ, ಗದೆ, ತಿರುನಾಮಗಳಿತ್ತು. ಎಸ್ಡಿಪಿಐ ಮನವಿ ಬೆನ್ನಲ್ಲೇ ತೆರವಿಗೆ ತಹಶೀಲ್ದಾರ್ ಆದೇಶವನ್ನ ಕೊಟ್ಟಿದ್ದಾರೆ.
ಲೂಟಿ ಮಾಡೋದನ್ನೇ ಬಂಡವಾಳ ಮಾಡಿಕೊಂಡು ಪರಿಶಿಷ್ಟರು, ಶೋಷಿತರ ಆಸ್ತಿ ಪಾಸ್ತಿ, ಹಣ, ಅಧಿಕಾರವನ್ನ ಕಿತ್ತುಕೊಂಡು ಮೋಜು ಮಸ್ತಿ ಮಾಡುತ್ತಿರುವ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಇದೀಗ ತನ್ನ ಭ್ರಷ್ಟಾಚಾರ ಮುಚ್ಚಿಕೊಳ್ಳಲು ತುಷ್ಟೀಕರಣ ರಾಜಕೀಯಕ್ಕೆ ಕೈ ಹಾಕಿ ಹಿಂದೂಗಳನ್ನ ಕೆರಳಿಸುತ್ತಿದೆ. ಎಸ್ಡಿಪಿಐ ಜೊತೆಗೆ ಮೈತ್ರಿ ಮಾಡಿಕೊಂಡು ಅಧಿಕಾರ ಹಿಡಿದಿರುವ ಕಾಂಗ್ರೆಸ್ ಇಂದು ಅವರನ್ನ ಓಲೈಕೆ ಮಾಡೋದಕ್ಕಾಗಿ ಹಿಂದೂಗಳ ಭಾವನೆಗಳಿಗೆ ಧಕ್ಕೆ ಉಂಟು ಮಾಡುತ್ತಿದೆ. ಹನುಮಧ್ವಜ, ಹನುಮಾನ್ ಚಾಲೀಸ, ಹನುಮ ಜಯಂತಿಗೆ ಅಡ್ಡಿ ಉಂಟು ಮಾಡಿ ದ್ವೇಷದ ರಾಜಕಾರಣ ಮಾಡಿದ ಭ್ರಷ್ಟ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಕಾರ ಇದೀಗ ಹನುಮ ಜನ್ಮಸ್ಥಳದ ಮೇಲೆ ಕೆಂಗಣ್ಣು ಬೀರಿದೆ. ತಿರುಪತಿ, ಅಯೋಧ್ಯೆ, ಕಾಶಿ ವಿಶ್ವನಾಥ ಮಾದರಿಯಲ್ಲಿ ಅಂಜನಾದ್ರಿ ಬೆಟ್ಟವನ್ನ ಅಭಿವೃದ್ಧಿ ಮಾಡಬೇಕೆಂದು ಸಹಸ್ರಾರು ಭಕ್ತರು ಒತ್ತಾಯಿಸಿದ್ದರು. ಅದರಂತೆ ಬೀದಿ ದೀಪಗಳನ್ನ ಬಿಲ್ಲು ಬಾಣಗಳ ಆಕಾರದಲ್ಲಿ ಅಳವಡಿಸಲಾಗಿದೆ. ಆದರೆ ಕಿಡಿಗೇಡಿಗಳು ಸಮಾಜದಲ್ಲಿ ಧರ್ಮದ ವಿಷಬೀಜ ಬಿತ್ತುವ ಉದ್ದೇಶದಿಂದ ಬೀದಿ ದೀಪಗಳನ್ನ ತೆರವುಗೊಳಿಸಬೇಕೆಂದು ಪಟ್ಟು ಹಿಡಿದಿದ್ದಾರೆ. ಆ ಮತಾಂಧರು ಬೇರೆ ಯಾರೂ ಅಲ್ಲ, ಕಾಂಗ್ರೆಸ್ಸಿನ ಬಲಗೈ ಬಂಟರಾದ ಎಸ್ಡಿಪಿಐ. ಇವತ್ತು ಬೀದಿ ಬೀದಿಯಲ್ಲಿ ಅನ್ಯ ಕೋಮಿನವರು ಪ್ರಾರ್ಥನೆ ಮಾಡಬಹುದು. ಟಿಪ್ಪು ಸುಲ್ತಾನ್, ಔರಂಗಜೇಬ್ ಅವರಂತಹ ಮತಾಂಧರ ಫ್ಲೆಕ್ಸ್ ಬ್ಯಾನರ್ ಹಾಕಬಹುದು. ಕತ್ತಿಯ ಕಮಾನುಗಳನ್ನು ಹಾಕಿ ಹಿಂದೂಗಳ ಮನೆಯ ಮೇಲೆ ಕಲ್ಲು ತೂರಾಟ ಮಾಡಬಹುದು. ಈ ಎಲ್ಲದಕ್ಕೂ ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರ ಅನುವು ಮಾಡಿಕೊಟ್ಟಿದೆ. ಹಿಂದೂಗಳ ಭಾವನೆಗಳಿಗೆ ಧಕ್ಕೆ ಉಂಟಾದ್ರೂ ಅಡ್ಡಿ ಇಲ್ಲ, ನಮ್ಮ ವೋಟ್ ಬ್ಯಾಂಕ್ ಮಾತ್ರ ಕೈತಪ್ಪಬಾರದು ಎಂಬ ದುಷ್ಟತನದಿಂದ ಕಾಂಗ್ರೆಸ್ ಇಂದು ಹಿಂದೂಗಳ ಅಸ್ತಿತ್ವವನ್ನೇ ಅಳಸಿ ಹಾಕಲು ಹೊರಟಿದೆ. ಈ ಕೂಡಲೇ ಭ್ರಷ್ಟ ಸಿದ್ದರಾಮಯ್ಯ ಸರ್ಕಾರ ತಮ್ಮ ಆದೇಶವನ್ನ ವಾಪಸ್ ಪಡೆಯದೆ ಹೋದರೆ ಬಿಜೆಪಿಯ ಹೋರಾಟ ಮತ್ತಷ್ಟು ತೀವ್ರವಾಗಿರಲಿದೆ. ಹಿಂದೂಗಳೇ ಎಚ್ಚೆತ್ತುಕೊಳ್ಳಿ, ಜಾಗೃತರಾಗಿ. ಕಾಂಗ್ರೆಸ್ ನಮ್ಮ ಅಸ್ತಿತ್ವ ಅಳಿಸಿ ಹಾಕುವ ಹುನ್ನಾರ ಮಾಡಿದೆ.